ಇಪ್ಪತ್ತು ರೂಪಾಯಿ ಕೊಟ್ವಿ ಅಂತಂದ್ರೆ ಅವ ಹೋಟೆಲ್ನವನ ನೀಡಿ ತೆಗೆದು ತೊಳೆದಿಡ್ತಾನೆ. ಯಾಕಪ್ಪ ಅಂತ ಒಂದು ಮಾತನ್ನಲ್ಲ. ಅದ ಇಷ್ಟು ನಾಷ್ಟ ಸಾಮಾನು ನಾವು ಮದುವೆ ಆಗಿ ಅವ್ರನ್ನ ತಂದು ಮನ್ಯಾಗಿಟ್ಟು ತಿಂಗಳಾನ್ಗಟ್ಲೆ ದುಡಿದು ರೇಷನ್ ತಂದಾಕಿ ಅದ್ರಾಗ ಸ್ವಲ್ಪ ಏನಾರ ಹಳ್ಳು ಬಂತು ಅಂತ ಹೇಳಿದ್ರೆ ಹಳ್ಳು ತಿನ್ನೋದು ಏನಾಯ್ತು ಬಡಿಸ್ಕೊಳೋದು ಎದಕ್ಕೆ ಬೇಕೇವ? ಇಪ್ಪತ್ತು ರೂಪಾಯಿದ ನಾಷ್ಟ, ಎಂಬತ್ತು ರೂಪಾಯಿದ ಖಾನಾವಳಿ ಊಟ.
ಚಲೋ ಬಿಡ್ರಿ.
ಅಂದಂಗ ನಿಮ್ದು ಹ್ಮ್, ಹ್ಮ್, ಇದು ಆಗೈತೆ ಏನ್ರಿ?
ಅಯ್ಯೋ, ನಂದು ಅದು ಆಗಿಲ್ಲ ಇದು ಆಗಿಲ್ಲ ಬಿಡ್ರಿ. ಯಾಕೆ ಬೇಕ್ರಿ ನಾ ಕರ್ಮ ಅಂತೀನಿ. ಬೆಳಗ್ಗೆ ಎದ್ದು ಇವಕ್ಕೆ ನಾಷ್ಟ ಮಾಡಿ ಹಾಕ್ಬೇಕು, ಮಧ್ಯಾಹ್ನ ಮತ್ತೆ ಅಡಿಗೆ ಮಾಡಿ ಹಾಕ್ಬೇಕು, ಮತ್ತೆ ರಾತ್ರಿಗೆ ಅಡಿಗೆ ಮಾಡ್ಬೇಕು, ಇವ್ರ ಬಟ್ಟೆ ಒಗಿಬೇಕು, ಇವ್ರು ತಿಂದಿದ್ದ ತಾಟ್ ತೊಳಿಬೇಕು, ಇವ್ರ ಕೈ ಒತ್ತಬೇಕು, ಕಾಲು ಒತ್ತಬೇಕು, ಇವ್ರ ಕಡೆ ಅನಸ್ಕೋಬೇಕು, ಆಡಿಸ್ಕೋಬೇಕು, ಹೊಡಸ್ಕೋಬೇಕು, ಬಡಸ್ಕೋಬೇಕು. ಯಾವ ಹೇಳಿದ್ದಾನೆ ಈ ಕರ್ಮ ಅಂತೀನಿ.
ಐದು ರೂಪಾಯಿ ಕೊಟ್ಟು ಹಚ್ಚಿ ಐವತ್ತು ರೂಪಾಯಿ ಕೊಟ್ಟು ಬಿಡಿಸೋದಾತು. ನಾ ಮೂರೇ ಹೇಳಿದ್ನಿ, ಯಾಕೆ ನಂದು ಹದಿನಾರು ತೆಗೆದಿಟ್ಲಲ್ಲಿ. ಬ್ಯಾಡ್ ಬಿಡ್ರಿ, ಏನಾರ ಅಲ್ಲಿ ಮದುವೆ ಆಗಿಲ್ರಿ?
ಮದುವೆ ಆಗಿಲ್ರಿ.
ಅಯ್ಯೋ ಪಾಪ, ಮಕ್ಕಳು ಎಷ್ಟು ಮಂದಿ ಅದಾರ ಬೇ?
ಆ ಮದುವೆನೇ ಆಗಿಲ್ಲ ಅಂತೇಳಿ ಮಕ್ಕಳೆಲ್ಲಿಂದ ಬರ್ತಾವ್ರಿ?
ಚೊಲೋ ವರ ನೋಡಿ ಮದ್ವಿ ಮಾಡಕ.
ಸತ್ತು ಸುಡುಗಾಡು ಸೇರೋ ವಯಸ್ಸು ನಿಂದು, ನಿನಗೆ ಯಾಕೀಗ ಮದುವೆ ಹುಚ್ಚು ಅಂತೀನಿ ನಾನು.
ಆ?
ಅವ ನೀ ಒಂದು ಕೆಲಸ ಮಾಡವ, ನೀ ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರೆ ನಾನು ನಿನಗೊಂದು ಮಾತು ಹೇಳ್ತೀನಿ ನೋಡವ.
ಏನ್ರಿ? ಯವ್ವಾ, ನಿಮ್ಮ ಖಾನ್ದಾನ್ ಬಗ್ಗೆ ನಾ ಎಂದ್ರ ತಪ್ಪು ತಿಳ್ಕೊಂಡಿದ್ರ ಹೇಳ್ರಿ.
ಇದು ಎಲ್ಲರಿಗೂ ಗೊತ್ತೈತೆ ಅದ್ರ ಬಗ್ಗೆ. ನೋಡವ, ಮರ ಬಲತೈತಿ,
ಹಾ
ಹಣ್ಣು ಕೊಡೋ ವಯಸ್ಸು ಮುಗ್ದೈತಿ.
ಯವ್ವ,
ಈಗ ಆಸೆ ಪಟ್ಟು ಬೇಕಾದಷ್ಟು ಗೊಬ್ಬರ ಹಾಕಿ ಸಾಕಷ್ಟು ನೀರು ಸುರುವಿದ್ರು ಈ ಹಳೆ ಮರ ಯಾವ ಕಾಲಕ್ಕೆ ಫಲ ಕೊಡ್ಬೇಕವ ಅದು? ಅದನ್ನೆಲ್ಲ ಬಿಟ್ಟು ನಿನಗಿರೋ ಸರಳ ದಾರಿ ಅಂದ್ರ ಸಟ್ನ ನೀ ಮುದೊಳ್ಕೋಗಿ ಪಟ್ನ ಶರಣಮ್ಮಾಗ್ಬಿಡು.
ಯಪ್ಪ, ನಿನ್ನ ಮಾತು ಕೇಳಿ ನಾ ಇಲ್ಲ ಶರಣ ಮಾಡ್ತೀನಿ, ಆದ್ರ ಶರಣಪ್ಪಗಳು ನನ್ನ ಕೈ ಬಿಡ್ಬೇಕಲ್ಲೋ ಯಪ್ಪ.
ಹಾ, ಏನ್ ಮಾಡ್ತಾರ ಯವ್ವ?
ಕೈಯ ಪಾಪ ಕೊಡ್ತಾರೋ ಯಪ್ಪ. ಮಾಡ್ಲಾರ ನಾ ಮಾತ್ರ ಹೆಸರು ಕೆಡ್ಸೋಂಗಿಲ್ರಿ, ಮಾಡೇ ಕೆಡ್ಸೋಂಗಿಲ್ಲ. ಏನಾರ ಯಾಕಾಗ್ಲಿ ನನ್ನ ಜೀವ ಹೋಗುದ ನಾನು ಮಾತ್ರ ಪ್ರಯತ್ನ ಬಿಡಂಗಿಲ್ಲ. ಇದು ನನ್ನ ಪ್ರತಿಜ್ಞೆ.
ಬಿಡಬೇಡವ, ಈ ನಿನ್ನ ಪ್ರತಿಜ್ಞೆ ಹಂಗ ಮುಂದುವರ್ಸು. ಹೌದವ್ವ, ಮನಿ ಕೆಲಸ ಎಲ್ಲ ಮಾಡ್ದಿಲ್ಲ ತಾಯಿ?
ಅಯ್ಯ, ಎಲ್ಲ ಮಾಡೀನಿ, ಕಸ ಮುಸ್ರಿ ಎಲ್ಲ ಮಾಡೀನಿ, ಅಡ್ಗೆ ಮಾಡಿಟ್ಟಿನಿ. ಒಳಗ್ ಹೋದಾರ ನಿಮ್ಮ ಬಾಯಾಗ ಅವ್ರು ಇಡ್ತಾರ, ಅವ್ರ ಬಾಯಾಗ ನೀವ್ ಇಡ್ರಿ.
ಏನ್ ಕೊಟ್ಟಾರ?
ಊಟ ಯಪ್ಪ ತುತ್ತು ಮಾಡಿ ತಿನ್ನಿಸ್ತಾರ.
ಊಟ ಅಂತ ಹೇಳಿ ಸಮಾಧಾನ ತಗೊಳ್ಳಿ.
ಹಾ, ಊಟ ಮಾಡಿ ಬಾಗ್ಲ ಹಾಕೋರಿ.
ಹಾ, ಏನವ ಅದು?
ಆದ್ರ ಒಂದು ರಿಕ್ವೆಸ್ಟ್, ದಯವಿಟ್ಟು ನಿದ್ದೆ ಮಾಡ್ಬೇಡ್ರಿ.
ಅದ್ಯಾಕೆ ಮಾಡ್ಬಾರ್ತಾಯಿ?
ಹೊಸ್ದಾಗಿ ಮದುವೆ ಆದಾರ ಯಾರು ನಿದ್ದೆ ಮಾಡ್ತಾರೇನ್ರಿ?
ಬ್ರದರ ಯಾಕೆ ಹೋದ್ಯೋ? ಏನ್ ಮೇಕಪ್ ಇಲ್ಲಾರ್ದು ನೋಡ್ದೆ ಈಕಿನ.
ಇವ್ರಿ ಹೆಣ ಎತ್ಲಿ, ಬಡ್ಡಿಗೆ ಉಪ್ಪು ಕಟ್ಟಿದ ಇವ. ಓ ಯಪ್ಪ, ಯಾವ ಬ್ರದರು ಇಲ್ಲ, ಇನ್ನು ನನ್ನ ಮದ್ವಿನ ಆಗಿಲ್ಲ, ನಾನಿನ್ನು ಕುಮಾರಿ.
ಓ ಸಾರಿ, ಹಾ ಕುಮಾರಿ ಏನ್ರಿ ಅಂದಂಗ ನಿಮ್ಮ ಹೆಸರು?
ಅಯ್ಯೋ, ನನ್ನ ಹೆಸರೇ ಕುಮಾರಿ.
ಎಲ್ಲ ಬಾಡ್ಯನ ಮಕ್ಕಳು ಯಾರು ಇಟ್ಟಾರೋ ವಯಸ್ಸಿಗೆ ತಕ್ಕಂಗೆ ಹುಡುಕ್ಯಾಡಿ ಇಟ್ಟಾರ ನೋಡ್ರಿ ನೀವು. ಅಂದಂಗ ನನ್ನಿಂದ ನಿಮ್ಗೆ ಏನಾಗಬೇಕಾಗಿತ್ತು?
ನಿಮ್ಮಿಂದ ನನಗೇನು ಆಗ್ಬೇಕಾಗಿಲ್ಲ. ಮತ್ತ ನೀ ಮದುವೆ ಆಗೈತೆ?
ಅಯ್ಯೋ ಅಯ್ಯೋ, ಅಂತ ಸಗಣಿ ತಿನ್ನೋ ಕೆಲಸ ಒಟ್ಟು ಕೈ
ಆಗಿಲ್ಲ.
ಏ ಇಲ್ರಿ.
ನಂದು ಆಗಿಲ್ಲ, ನಿಮ್ದು ಆಗಿಲ್ಲ, ನನ್ನ ಮದುವೆ
ಹ್ಞೂ ಯಾರು ಬೇಡ ಅಂತಾರ್ರಿ? ಜಾತ್ರೆಗೆ ಬಂಪರ್ ಡ್ರಾ ಸಿಕ್ಕಂಗ ಆತ್ ನಮಗ. ಡಾಕ್ಟರ್ ಹೇಳಿದ್ದು ಹಾಲೋನ, ರೋಗಿ ಬಯಸಿದ್ದು ಹಾಲೋನ ಅನ್ನಂಗಾತ. ಹೆಂಗ್ ಇಟ್ಕೊಂಡು ಮದುವೆನ?
ಎಷ್ಟು ಒದ್ದಾಡ್ತೀವೋ ಯಪ್ಪ ನೀನು,
ಆ ಮದುವೆ ಅನ್ನೋದು ವಚ್ಚಿರ್ತೈತಿವ, ಹೊರಗೆ ಬರಲ್ಲ ನಾವು ಅದು.
ತ್ರಾಸಾಗತ್ತ. ನಾ ಬರಗೆಟ್ಟಿನಿ ಅಪ್ಪ, ನನಗೆ ಅರ್ಜೆಂಟ್ ಬೇಕು. ಇಲ್ಲೇ ಮದ್ವೆ, ಇಲ್ಲೇ ಫಸ್ಟ್ ನೈಟು, ಇಲ್ಲೇ ಮಕ್ಕಳು.
ಮಕ್ಕಳು ನನ್ನಿಂದ ಎಷ್ಟು ಮಕ್ಕಳನ್ನ ಎಕ್ಸ್ಪೆಕ್ಟ್ ಮಾಡಕತ್ತೀರಿ ನೀವು?
ನಿಮ್ ಕಡೆ ಒಂದು
ಈ ತಾಳಿಲ್ಲಾರ್ದ ಬರೀ ಕುತ್ತಿಗೆ ನೋಡಿದ್ರ ಹೊಟ್ಟೆ ಖಾರ ಕಲಿಸ್ದಂಗ ಆಕೈತಿ ನನಗೆ. ಯಾಕೇನಾಗಿತ್ತು?
ಏನಿದೆ ಆಕಾರ ನಿಮ್ದು?
ಹ್ಞೂ ನಾವು ಏನು
ಅಯ್ಯ, ನಿಮ್ಮ ನೋಡಿದ್ರೆ ಅಂತ ಕಾಣಂಗಿಲ್ಲ.
ಕೆಲವು ಮಂದಿ ಮ್ಯಾಗಂಗೆ ಕಾಣಲ್ಲ, ಎಲ್ಲ ಚಂದ ಅನಿಸ್ತಾರ. ಕೆಲವೊಂದು ಹಲಕಟಗಿರಿ ಗೊತ್ತಾದ್ಮೇಲೆ ಗೊತ್ತ, ಅವ್ವ ನಾವು ಹಿಂಗದ ಇವ. ನಾನು ಮೊದ್ಲು ಹಿಂಗಿರ್ಲಿಲ್ಲ. ನನ್ನ ಜೀವನದಲ್ಲಿ ಎಲ್ಲವೂ ಮೊದಲು ಸುಗಮವಾಗಿ ಇತ್ತು. ಹೋದ ವರ್ಷ ಚಂದ ಇದ್ನೆ. ಕೇಳಿ ಕೇಳಿ ಹೇಳ್ತೀನಿ ಕೇಳಿ. ಅದು ಏನಾತಂದ್ರೆ ಇಲ್ಲಿ ಬಾದಾಮಿ ರೋಡ್ ಮೂರು ರೋಡ್ ಕೊಡ್ತಾವಲ್ಲ, ಅಲ್ಲಿ ಯಾರೋ ಬಾಡ್ಯನ ಮಕ್ಳು ಮೂರು ಲಿಂಬೆಹಣ್ಣು ಮೂರು ತತ್ತಿ ಇಟ್ಟು ಹೋಗ್ಯಾರ.
ಅಯ್ಯೋ,
ಯಾರೋ ರೇಷನ್ ಕೆಡ್ಕೊಂಡು ಹೋಗ್ಯಾರ, ರಾತ್ರಿ ಸ್ನ್ಯಾಕ್ಸಿಗೆ ಆಗುತ್ತಂತ. ಕುಡಿಬೇಕಾದ್ರೆ ತ್ರಿಬಲ್ ಆಮ್ಲೆಟ್ ಮಾಡ್ಕೊಂಡು ತಿಂದ್ಬಿಟ್ರು. ಅದ್ರಾಗ ಒಂದು ಬ್ರಹ್ಮ ರಾಕ್ಷಸಿನಿ ಕುಂದ್ರಿಸಿ ಒಂದ ತತ್ತೆ ಎಗರಿಸ್ಲಿಲ್ಲ ಅಂತ ನೋಡಕ್ಕೆ ಮೂರು ತತ್ತೆ ತುರ್ಕಿದ್ರಕ್ಕೆ.
ಯಾರಿಗೆ
ಆಕೆ ಯಾರೇ ಹಿರಿಯೂರು ಪ್ರಿಯ ಅಂತ.
ಏನ್ ಮಾಡ್ತಾಳ?
ಒಟ್ಟ ಹೆಂಗಸರು ನನ್ನ ಸನಿಯಾಗ ಬರಕ್ ಕೊಡಲ್ಲಕಿ.
ಹೌದಾ?
ಬಂದ ಆಗ ಬಂದು ಹೋದ್ಲು ಬಂದು ಹೋದ್ಲು.
ಹೆಸರ್ನಾಗ ಏನೈತೆ ಮಣ್ಣಂಗಟ್ಟಿ?
ಏನೈತ್ರಿ?
ಮತ್ತೆ ನಿಮ್ಗೆ ತೆಗಿಲ ಹಾಗಾದ್ರೆ ಏನು?
ತೆಗಿರಿ. ಆದ್ರೆ ಒಂದ್ ಮಾತು ನೋಡ್ರಿ, ನಾ ಇಲ್ಲಿ ತನ ಒಟ್ಟು ತೆಗಸ್ಕೊಂಡೇ ಇಲ್ಲ.
ಹಾ,
ಅದಕ್ಕೆ ಸಾವಕಾಶ ತೆಗಿಬೇಕ್ರೆ, ಯಾಕಂದ್ರೆ ಸೂಕ್ಷ್ಮ ಜಾಗ.
ಯಾಕೆ ಚಿಂತೆ ಮಾಡಬೇಡಿ ಮೇಡಮ್. ನೀವು ತೆಗಿಸ್ಕೊಳ್ಳೋದು ಹೊಸಬ್ರಾದ್ರೂ ತೆಗಿಯೋನ ಹಳಬಲ್ಲ.
ಹಾ ಹಾ ಹಾ
ಎಂತೆಂಥವ್ರಿಗೆ ತ್ರಾಸ ಆಗ್ಲಾರ್ದಂಗೆ ತೆಗ್ದೀನಿ, ಇನ್ನು ನಿಮಗೆ ತ್ರಾಸ ಹಾಕ್ಬಿಡ್ತೀನ.
ಹಾ.
ನೀವು ಒಂದು ಸಲನ ನನಗೆ ತ್ರಾಸ ಆಗ್ತಾ ಇದೆ ಕಣೋ ಕಣ್ಬಾ.
ಹಾ ಹಾ.
ಅಷ್ಟು ಲಘುನ ಪಟ್ನ ತೆಗೆದು ಗುಂಪಿಗೆ ಇಟ್ಟು ಬಿಡ್ತೇನೆ.
ಓ, ಗುಂಪಿ ಗುಂಪಿ.
ಹ್ಞೂ ಅಂದಂಗೆ ಮೇಡಮ್, ನಿಮ್ಗೇನು ಕುಂದ್ರಸ್ ತೆಗಿಲೋ ಹಾಂ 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 ನಿಂದ್ರಸ್ ತೆಗಿಲ್ಲ ಅಂತ ಕೇಳಾಕತ್ತಿದ್ದೆ ಮೇಡಮ್.
ನಿಮಗೆ ಹೆಂಗ ಅನುಕೂಲ ಆಗುತ್ತೆ ಹಂಗ ತೆಗೀರಿ.
ಬೇಡ ಬೇಡ.
ನೀವು ಕುಂದ್ರಿ ಅಂದ್ರೆ ಕುಂದಿರ್ತೀನಿ, ನಿಂದ್ರಂದ್ರೆ ನಿಂದಿರ್ತೀನಿ, ಮಕ್ಕೋ ಅಂದ್ರೆ ಮಕ್ಕೊಂತೀನಿ.
ಹಾಂ, ವಾವ್,
ಮಕ್ಕೊಂತೀರಿ?
ಹ್ಮ್.
ಹಂಗಂದ್ರೆ ಓಡಾಗಿ ಒಂದು ಚಾಪಿ ತಂದ್ಬಿಡ್ಲೆ?
ನಾ ಚಪ್ ಚಪ್ಪಾಲೆ ಬಡ್ದು ಬಿಡ್ಲೆ?
ಯಾಕೆ ಮೇಡಮ್ ಸಿಟಿಗೆ ಬಂದ್ರೆ?
ಏನ್ ಮಾತಾಡ್ಸಿದ್ರು ಚಾಪಿನ ಹಾಸಾಕತ್ತಿಲ್ಲ ನೀನ್ ಯಾಕ?
ನಾ ಹಂಗೆ ಕಾಣ್ತೀನ ಮೇಡಮ್?
ಹಂಗ ಕಾಣಕತ್ತಿ ನೋಡು.
ಕಾಣ್ತೀನಿ, ಬಟ್ ಒಳಗಿಂದ ಹಂಗಿಲ್ಲ ಮೇಡಮ್.
ಯಾರ ಹಂಗ ಅಂತಾರಲ್ಲ ಅವ್ರ ಹಂಗಿರ್ತಾರ.
ಹಂಗಲ್ಲ ಮೇಡಮ್, ನೀವು ಕುಂತ್ರ ಕುಂತ ತೆಗಿಸ್ಬೇಕಾಗತ್ತ, ನಿಂತ್ರ ನಿಂತು ತೆಗಿಬೇಕಾಗತ್ತ, ಮತ್ತು ನೀವು ಮಕ್ಕೊಂಡ್ರೆ ನಾವು ಮಕ್ಕೊಂಡು ತೆಗಿಬೇಕಾಗತ್ತ.
ಹೌದೌದು. ಓ ಹಿಂಗ, ತೆಗಿರಿ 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 ತೆಗಿರಿ. ತೆಗಿಯೋರು ನಿಮಗೆ ತ್ರಾಸ ಆಗಿರಬಾರ್ದು, ತೆಗಿಸ್ಕೊಳ್ಳೋಕೆ ನನಗೆ ಬ್ಯಾನ್ ಆಗಿರಬಾರ್ದು, ಹಂಗ ತೆಗಿರಿ.
ಹಾಂ, ವೆಲ್ಡಿಂಗ್ ಇಟ್ಟಂಗೆ ಚುಟ್ಕಿ ಕೊಟ್ಬಿಡ್ತೀನಿ ಮೇಡಮ್.
ಹಾ ಹಾ ಹಾ.
ಅಂದಂಗೆ ನಿಮ್ದು ಇದೇ ಊರ ಬೇರೆ ಊರ?
ಬಿಜಾಪುರ ಒದಿತಾನಂತ.
ಓಯ್, ನನ್ನ ಮಗಳಿಗೆ ಒದ್ಯಾಕ ನೀ ಯಾರು?
ಯಾರು ಯಾರು ಯಾರು?
ನರ ಬಿಟ್ಟು ಬಿಟ್ಟು ಹಿಡಿತೈತ್ ನಂದದು. ಇವ್ರ ಬೆನ್ನ ಹತ್ತಿದ್ರೆ ಯಾಕೋ ಬಿಡಂಗ ಕಾಣ್ತೈತದ. ನಿನಗೆ ಮದುವೆನೇ ಆಗಿಲ್ಲ ಅಂತ ಇಂಥ ಮಗಳನ್ನ ಯಾವಾಗ ಹೊಡೆದ್ಯಾವ?
ಹಂಗಲ್ಲಪ್ಪ, ಆಕಿಗೂ ಯಾರಿಲ್ಲ, ನನಗೂ ಯಾರಿಲ್ಲ. ಆಕಿ ಅನಾಥೆ, ನನ್ನ ಮನೆಗೆ ಇರ್ತಾಳ. ಮಗಳಂಗ ಜೋಪಾನ ಮಾಡ್ತೀನಿ.
ಹೌದು, ಆಕಿನ್ ಬಿಟ್ರೆ ನನಗೆ ಯಾರು ಇಲ್ಲ, ನನ್ ಬಿಟ್ರೆ ಆಕಿಗೆ ಯಾರು ಇಲ್ಲ.
ಓ ಮುಜೆ ಮುಲುಮುವಾ, ನೀ ಕತ್ತ ಬಸರಾದಂಗ ಆಕಿನೂ ಕತ್ತ ಬಸರಾಗ್ಯಾಳ, ಹೌದಿಲ್ಲ?
ಕ್ಯಾ ಮಾಲೂಮ್ ಹುವಾ?
ಓಯ್, ಹೆಂಗೈತಿ ಮೈಗೆ?
ಅಕ್ಕಾರ ಗೊತ್ತಿಲ್ಲ ಅಂತ ಕೇಳಿನ್ರಿ, ಸಣ್ಣ ಓದಿನ ತಿಳಿಸಿ ಹೇಳ್ಬೇ.
ಮುಚ್ಚು ಬಾಯ್. ನಾನು ತಿರ್ಕೊಂಡು ತಿನ್ನಕ್ಕೆ ನಿಜ, ಆದ್ರ ಮೈ ಮಾರಿ ಬರ್ಕೋ ಜಾತಿ ಹೆಣ್ಣು ನಾನಲ್ಲ. ನಾನು ತಪ್ಪು ಮಾಡಿ ನನ್ನವನು ಎದಿ ಮೇಲೆ ನಂಗೆ ಹಿಡಿದು ಕೇಳ್ತೀನಿ, ನಾನು ಮಾಡಿರೋ ತಪ್ಪು ಏನು ಅಂತ.
ನೀನ್ ಇಷ್ಟು ಕರೆಕ್ಟ್ ಇದ್ದ ಮ್ಯಾಗ ನಿನ್ ಜೊತೆ ಇದ್ದ ಕಿಕ್ಕಿ ಯಾಕೆ ಹಿಂಗ ಹದಗೆಟ್ಲು?
ಇದು ಕೆಟ್ಟ ಕಾಲಪ್ಪ. ಹೆಬ್ಬಡಿಗೆ ಹಾಕ್ತೇನೆ ಕಾಲುಂಗ್ರ.
ನಾ ಒಂದು ಸತಿ ಮದುವೆ ಆಗಿಲ್ಲಲ್ವಾ ನಾನು?
ಯಪ್ಪ, ಈಗ
ನಾ ನೆಕ್ಸ್ಟ್ ಟೈಮ್ ನಾ ಈಗ ಹೇಳ್ದಲ್ಲ, ನೆಕ್ಸ್ಟ್ ಟೈಮ್ ತಿಳ್ಕೊಂತೀನಿ.
ಈಗ ಸತ್ ಮನೆಗ ಮದಿ ಮಾಡಕ್ ಬರಂಗಿಲ್ಲ, ಸತ್ ಮನೆಗ ಮದಿ ಮಾಡಕ್ ಬರಂಗಿಲ್ಲ.
ಹಾ.
ಈಗ ಎಂಗೇಜ್ಮೆಂಟ್ ಮಾಡ್ತೀನಿ.